ಇಂದು ಬೆಳಗಾವಿ ಮಾರ್ಗದಿಂದ ಧಾರವಾಡ ಸಿಟಿ ಎಂಟ್ರಿ ಆಗ್ತಾ ಇತ್ತು ಒಂದು ಕಂಟೈನರ್ ಗಾಡಿ ಒಳಗಡೆ. ಅಗ್ರಿ ಯೂನಿವರ್ಸಿಟಿ ಧಾರವಾಡ ಆ ಜಾಗದ ಹತ್ತಿರ 27 ಗೋಗಳನ್ನು ಅಕ್ರಮವಾಗಿ, ಯಾವುದೇ ಗಾಳಿ ಇಲ್ಲ, ನೀರಿಲ್ಲ, ಏನಿಲ್ಲ, ಅದಕ್ಕೆ ಫುಲ್ ಪ್ಯಾಕಪ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದರು. ಅದನ್ನು ನಮಗೆ ವಿಷಯ ಬಂದ ತಕ್ಷಣವೇ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಕಾರ್ಯಕರ್ತರು ಆ 27 ಗೋಗಳನ್ನು ಇಂದು ರಕ್ಷಣೆ ಮಾಡಿದ್ದೇವೆ. ಇವತ್ತು ರಾಜ್ಯ ಸರ್ಕಾರ ಗೋವುಗಳನ್ನು ರಕ್ಷಣೆ ಮಾಡ್ತಾ ಇಲ್ಲ, ಗೋವುಗಳ ರಕ್ಷಣೆ ಆಗಬೇಕಾಗಿದೆ. ಆ ದೃಷ್ಟಿಕೋನ ಇಟ್ಟುಕೊಂಡು ಇವತ್ತು ಧಾರವಾಡ ಸಬರ್ಬನ್ ಪೊಲೀಸ್ ಸ್ಟೇಷನ್ ಎದುರುಗಡೆ ನಾವು ಅದನ್ನು ಗಾಡಿ ತೊಗೊಂಡು ಬಂದಿದ್ದೀವಿ. ಇವತ್ತು ಅದರ ಮೇಲೆಗಡೆ ಆ ಡ್ರೈವರ್ಗಳ ಮೇಲೆ ಮತ್ತು ಯಾರು ಇದನ್ನು ಅಕ್ರಮವಾಗಿ ಸಾಗಿಸ್ತಾ ಇದ್ರು ಅವ್ರ ಮೇಲೆ FIR ಮಾಡ್ತಾ ಇದ್ದೀವಿ. ಗೋ ಪ್ರತಿಬಂಧಕ ಕಾನೂನು ಇದ್ದರೂ ಕೂಡ ಎಗ್ಗಿಲ್ಲದೆ ಈ ಬಕ್ರೀದ್ ಹಬ್ಬದ ನಿಮಿತ್ತ ಗೋಗಳ ಹತ್ಯೆ ಆಗ್ತಾ ಇದೆ. ಇದನ್ನು ಉಗ್ರವಾಗಿ ಬಜರಂಗದಳ ಖಂಡಿಸ್ತಾ ಇದ್ದೀವಿ. ಈ ರೀತಿ ನೀವೇನಾದರೂ ರಾಜಾರೋಷವಾಗಿ ನೀವೇನಾದರೂ ಈ ರೀತಿ ಮಾಡಿದರೆ ಇದಕ್ಕೆ ತಕ್ಕ ಉತ್ತರ ಬಜರಂಗದಳ ಕೊಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.